ಇಸ್ಪೇಟ್ರೆ ಆಡಕ್ ಬಂದೇವಿ.
ಹಾ.
ಯಾರ್ರೀ ದೊಡ್ಡ ರೊಕ್ಕ ಅದು ಬಕ್ಕಳಸ ಅದು ತಗೊಂಡ್ ಬಂದ್ರ ಅಂದ್ರ ನಮ್ಮ ಅಂತೇಲಿ ರೊಕ್ಕ ಇಲ್ಲ ಅಂತ ಗಪ್ಪ ಕೂತೈತ್ರಿ.
ಹಾ.
ನಾನು ಅಂತೇಲಿ ಅದ ನಾ ನಿನ್ ಅಂತೇಲಿ ಬಿಡ ಗಪ್ಪನ್ ಕೊಡ್ಬೇಕು.
ಹಾ, ಕೊಡೋನ್ಲ.
ಇರ್ಲಿಕ್ಕಂದ್ರ ಅವ್ರ ಪೊಲೀಸರ್ ಮುಂದೆ ಹೇಳ್ತೀನಿ, ಅವ್ರ ಮುಂದೆ ಹೇಳ್ತೀನಿ ಅಂತಾರ.
ಇಲ್ಲ, ಹಂಗೇನ್ ಹೇಳ್ತಾರ, ಕೊಡ್ತೇವಣ್ಣ ರೊಕ್ಕ.
ಏಟೇಟ್ ಹೋಗಿನ್ ನಾವೀಗ?
ಐದೈದು.
ಐದೈದ?
ಮತ್ತ ನಮ್ ಬಿಸಿನೆಸ್ ಆಟಿ, ನಿಮ್ಮಂಗ್ ಸೌಕರ್ ಮಂದಿ ಅಲ್ಲ ನಾವು.
ದಿನ ಕಂಪ್ನಿನೇ ಇದೆ ಅಂದಾಗ ಏನದ ನಮ್ದು? ರೊಕ್ಕ ಗಿಪ್ಪ ಒಮ್ಮೆ ಆಡಕ್ ಹೊಂಟೇನಿ.
ಇಲ್ವಾ, ಹೋಗಿತ್ತೀನಿ ತಡಿ. ಹಾ, ಬರ್ಲಿ.
ಈಗ.
ಇಡೆ.
ಕಲ್ಲಿಡು ಹಾರಿ ಹೊಕ್ಕದ. ಹಿಂಗಾದ್ರ ಸಜ್ಜಿಗೆ ಬೋರ್ದ ಒಂದ್ ಹಿಮಾಲ ಹಾಕೊಂಡು ಕುಂದಿರ್ತೀನಿ ಗಪ್ಪ ಒಮ್ಮೆ.
ಹಾಕೋ, ಹಾಕೋ.
ಒಂದ್ ಹಿಮಾಲ ಹಾಕೊಂಡ್ ಕೂತ್ನ ಇಟ್ರಾಕ್ ನಾನು ಇವತ್ತ ಕಂಪ್ನಿ ನಂದೇ.
ನನ್ ಹೆಂಡತಿಗೆ ಹೇಳಿ ಬಂದಿನ, ನಾ ಗೆದ್ಕೊಂಡ್ ಬರ್ತೀನಿ ಅತ್ ಇವತ್ತ ಅಂದಲ್ಲಿ.
ಅಂಗಿ ಚಡ್ಡಿ ಕಳೆದಿಟ್ಟು 1 ರೂಪಾಯಿ ಗೆದ್ಕೊಂಡ್ ಬರ್ತೀನಿ ಅಂತ ಹೇಳಿ ಬಂದಿನ.
ಹಾ, ನೋಡ್ ನಾಳೆ ಗೊತ್ತ ಯಾಕದ್ಲ ಆಟ ಯಾರ್ದತ್ತ.
ಮತ್ತ ಆ ಹಿಮಾಲಯ ಅವ್ರೇ ಕೊಡಿ ಶರ್ಟ್ ಕೊಟ್ಟಾರ ನಮಗ. ರೊಕ್ಕ ಗೆಲ್ಕೊಂಡ್ ಬರ್ಲಿಕ್ಕಂದ್ರ ಇವತ್ತು ಹೊರಗೆ ನಮ್ಮದು. ನನಗ್ ಗೊತ್ತಿತ್ತಪ್ಪ ಆಟ ನಂದೇ ಆಗ್ತದ ಅಂತ ಹೇಳಿ. ಆಟ ಆಯ್ತು ನೋಡು. ರೊಕ್ಕ ನಾನು ಅದಕ್ಕೆಲ್ಲ ಹಿಮಾಲ್ ತೊಗೊಂಬಂದಿನ ಬರಾಗ. ಆಟ ಆದ್ರೆ ಇಲ್ಲ ನಂದು. ಹಿಮಾಲ್ ಪವರ್ ಅಂದ್ರೆ ಏನ ತಿಳಿದೀನಿ.
ಬೆಂಕಿ ಇದ್ದಂಗದಿ ಅಲ್ಲಿ ಆಟ ಬೇರೆ ಅದ್. ನಮ್ ದೋಸ್ತನ್ ಕರೆಸ್ತೇನೆ, ಆಡ್ತೇನ ಅವನ್ ಜೊತ?
ಬೆಕ್ಕದವ್ರನ್ ಕರ್ಸು, ತಿಂಡಿ ಮ್ಯಾಗ ಆಡಕ್ಕೆ ಬಂದಿನಿ.
ಫೋನ್ ಕೊಡ ಇಲ್ಲಿ ಒಂದಿಟ್ಟ.
ಫೋನ್ ಹಚ್ಚು, ಯಾರ್ರೆ ಬಂದ್ಗಿಂದಾರ.
ಹಾ, ಹಾ.
ಅವ್ರು ಬರ್ತಾರ, ಇವ್ರು ಬರ್ತಾರ ಅಂತ ಹೇಳ್ತಿ, ಹ್ಯಾಂಗ ನೀನ? ಯಾರ್ರೆ ಬಂದ್ರ
ನಮ್ ದೋಸ್ತ್ ಬಂದ್ರ ನೀನ್ ಒಂದೇ ಕೈಯಾಗ ಸೋಲಿಸ್ಬಿಡ್ತಾನ.
ಈಗ ಈ ರೊಕ್ಕ ಗೆದ್ದೀನಿ ಈಗ.
ತಡಿ, ತಡಿ. ಏ, ಬಾರೋ ದೋಸ್ತ್, ಇಲ್ಲಿ ಒಬ್ಬವ ರೊಕ್ಕದು ಎಲ್ಲಾ ಗೆಳ್ಳಾಕತ್ತಾನ, ಅಂಗಿ ಚಡ್ಡಿ ಕಳದ್ರಿ ಆಡಿ ಹೋಗುನ್ ಬಾ. ನನ್ ಬಲ್ಲಿ ಅದಾವ ಬಾ, ನಾ ಕೊಡ್ತೇನ್ ರೊಕ್ಕ, ಬಾ ನೀ.
ಅಂಗಿ ಚಡ್ಡಿನೂ ತೊಗೊಂಡ್ ಹೊಕ್ಕಿನಲ್ಲ ಹುಡುಗ ಇವತ್ತು ನಿಮ್ಮ.
ತಡಿ ಇಡ್ಲ್ಯಾ, ಜಲ್ದಿ ಬಾ.
ಎಲ್ಲನತ್ತ?
ಇಲ್ಲೇ ಬರಾಕತ್ತಾನ ಅತ್ತ, ಸೈಕಲ್ ಮ್ಯಾಗ ಬರ್ತಾನೆ, ತಡಿ ನೀ.
ಬರ್ಲಿ, ಬರ್ಲಿ.
ಈಸಪೇಟ್ ಆಡಾಕ್ ಬರ್ತೈತಿಲ್ವ?
ಹಾ.
ಏ, ಯಾವ ನಿನ್ ಸೋಲಿಸ್ತಾವ?
ಬಾರೋ ಇಲ್ಲಿ ಒಬ್ಬ ಅದಾನ ಬಾ, ಇವ್ನ್ ತಗೋ ಒಂದ್ ಕೈಯ.
ತಿಂಡಿನೇ ನೋಡ್ತೀನಾಳ.
ಹಾ, ನೋಡೇ ಬಿಡು ಅವನ.
ನಮಗೂ ಇಂಥವ್ರು ಬೇಕಾಗ್ಯದ, ಬರ್ರಿ.
ಇಲ್ಲರ ನಾನು ಹಂಗೇನೆ ಇಟ್ಬಿಡ್ತೀನಿ ಕಳದ.
ಬಿಡು.
ಅಗರ್ ತಿಳ್ರಿ ಏನ್ ನಮ್ ದೋಸ್ತನ.
ನಿಂದ್ ಹೊಲ ಏಟೈತಿ? ಹೊಲ ಏಟೈತಿ ನಿಂದ? ನಿಂದ್ ಹೊಲ ಏಟೈತಿ ಹೇಳು ಇನ್ನೇಮಿ.
ನಿನ್ ಹೊಲ ಏಟ್ ಬೇಕು ಹೇಳ.
ಒಂದ್ 10 ಕೂರ್ಗಿ.
ಆ 20 ಕೂರಿ ಹೊಲ ಅದ, ನಾ ಯಾಕಂದ್ರಿ?
ಆಯ್ತಳ, ಇಸ್ಪೇಟ್ ಒಳಗ್ ಸೋತಿ ಅಂದ್ರ ನಮಗ್ ಗೊತ್ತಿಲ್ಲ.
ಈಸ್ಪೇಟ್ ಒಳಗ ನಿಮ್ ನೋಡಕತ್ ನೀವು ಏಸ್ ಮಂದಿ ಬಂದಿರಿ, ಈ ಹುಡುಗನ ಯಾಕೆ ಕರ್ಕೊಂಡ್ ಬಂದಿ? ಯಾರಿವ?
ನನ್ ಮಗ ಅದಾನು ನೀನ, ಈಗ ಟ್ರೈನಿಂಗ್ ಕೊಡ ಹಾಕ್ತೀನಿ.
ನಿನ್ ಮಗ ಇವ?
ಹ್ಞೂ.
ಅಯ್ಯಪ್ಪು, ಈಗ ಟ್ರೈನಿಂಗ್ ಕೊಟ್ರೆ ಹೆಂಗ ನೀನು?
ಕೊಡಬೇಕಲ್ಲ ಮತ್ತ, ನಾಳೆ ಗಳಿಕೆ ಕತ್ತಿದ್ರಿಂತ್ರ.
ಇದ್ರದಿಂತ್ರ ಗಳಿಕೆ ಹಾಕದ್ ಏನ್ ಇದ್ದಿದ್ದು ಇಲ್ಲಿ ಅಂಗಿ ಚಡ್ಡಿ ಕಳ್ದಿಟ್ಟು ಹಾಕಿರೋ ನನಗ್ ಚಿಂತೆ ಹತ್ತದ ಈ ಸದ್ ನೀವು.
ಈಗ ಟ್ರೈನಿಂಗ್ ಕೊಟ್ಟೆ, ಮುಂದ ಅವ ದೊಡ್ಡ ಇದು ಹೊಲ ಪಲ ಹಿಡಿತಾನ ಇದನ್ನೇ ಆಡಿ.
ಏ, ಇದ್ದಿದ್ದಿಟ್ ನಿಮ್ ಹೊಲ ನನ್ನ ಹೆಸರ್ಲೇನೆ ಮಾಡ್ಕೊಂಡ್ ಹೋಗ್ತೀನಿ ಇಲ್ಲಿ ಕುತ್ತೀನಿ ಅಂದ್ ಬಳಕ.
ನೋಡಕತ್ತೇಳ.
ಅವನ ಕರಿ ತಲಿ ಬೋಳ್ಸೆ ಬಿಡ್ತೀನಿ.
ಎಲ್ಲಿ ಒಯ್ನ ಕೂದಲಲ್ಲ, ಎಲ್ಲಿ ಬೋಳ್ಸಿ?
ತಲಿ ಬೋಳ್ಸಿನಿ ಅಂದ್ರೆ ಅಂಗಿ ಚಡ್ಡಿ ಕೊಡೋದು ಆಟೆ ಉಳ್ದದವ ಎಲ್ಲ ಹಂಪಿ ದಿನ ಒಂದ್ ಈಗ ರೊಕ್ಕ ಪಕ್ಕ.
ಹಾ,
ಅದಕ್ಕೆ ಕರ್ಸಿನು ನಮ್ ದೋಸ್ತನ್ ಜೊತೆ ಆಡ್ ನೋಡಿ ಹಂಗದಾನ.
ಆಯ್ತಳ.
10 ರೂಪಾಯಿ ಆಟೆ ಇದಾವ. ಇನ್ನ ಈಗ 50-50 ಸಾವಿರ ಆಡಿದೆ ಇಟ್ಟು ಹಂಪಿ ಹರ್ದಿನ ಅವನು.
ಆಯ್ತಳ, ನೋಡಾಕೈತ್ ಹೊಲ ನನ್ನ ಹೆಸರ್ಲಿ ಬರೋದು ಹೋಯ್ ಬಿಡ.
ಹಾ, ಆಯ್ತಲ್ಲ, ಮುಗಿದೇ ಬಿಡ್ತೀನಿ ಗಪ್ಪ.
ಬಿಡು. ಏ, ನಿನ್ನ ಕೈಯಾಗ ಹಿಡ್ಸಲಾಗ್ಯಾವಲ್ಲ ಅವು.
ಮತ್ತ ನಾಲ್ಕು ಮಂದಿ ಬೇಕಲ್ಲ.
ನಡಗಾಕತ್ತಾವಲ್ಲ ಯಾಕಣ ಕೈಯ?
ಕೈ ನಡ್ಗಾಕತ್ತಾವ, ರೊಕ್ಕ ಹೊಕ್ಕ ಹೊಲ ಹೊಕ್ಕತ್ತ.
ಹಾ, ನಡಗಾಕತ್ತಾವ ಮತ್ತ.
ಏ, ಹೊಲ ರೇ ಹೋಲಿ, ಏನ್ರಿ ಹೋಲಿ.
ಏ ಅಡಿಸಿ ಮಕ್ಕಳೇ, ನನಗೂ ಹೋಗಿ ರೊಕ್ಕ, ನಾನು ಆಡ್ತೀನಿ.
ಅವನು ಆಡ್ತಾನ, ಅವಂಗೂ ಒಯ್ಯಿರು.
ಏ, ಒಗಿತೀನಿ ಹಿಡಿ. ಈಗ ಹುಡುಗ ಟ್ರೈನಿಂಗ್ ಹಾಕಾಕ್ತಾನ ಅಂದ್ ಬಳಕ.
ನಿನ್ ಮಕ್ಳದ ನಿನ್ನೂ ಕರ್ಕೊಂಬ.
ನನ್ಗಿನ್ನ ಮಕ್ಳಾಗಿಲ್ಲ ಮರೆ, ಈಗ ಲಗ್ನ ಆಗ್ಯದ.
ಹ್ಮ್.
ಹಿರಿ ಎಲಿ ಒಂದ.
ಏನು ನಾಕ್ ನಾಲ್ಕನ?
ಅದು ಎಷ್ಟೆಷ್ದಾವ ಆಸ ತೊಗೊಂಡ್ ಆಡ್ ನೀ, ಆಟ ಹೆಂಗ ಆಕದ್ ನೋಡ್ ಬರ್ರಿ ನೀ. ಹಾ, ರೊಕ್ಕ ಇಡ್ರಪ್ಪ, ಒಮ್ಮೆ ಆಡಕ್ ಹೋದ್ರೆ.
ಏ, ನಂದ್ ಅಂಗಿ ಇಟ್ಟಿ ನೋಡು.
ಹಿಂಗ ನಾನ್ ರೊಕ್ಕ ತಗೋ. ನಿಂದು ಪೋಯಪ್ಪ, ಆಗಲ್ನೇ ಹಂಗ ಬರ್ದೆ ಹುಬ್ಳಿಲಿ.
ಐತು ಐತಿ, ನಾ ಐತಿ ಬಿಸಿನೆಸ್.
ನೀ ಏನ್ ಇಡ ಅಲೆ? ಹಾ, ಬಿಡು, ಉತ್ತರದ ಬಕಣ ಐತಿಲ್, ನೀ ಹತ್ತು ಕೊಡ್ತೀನಿ ಮತ್ತೆ.
ಅಂಗಿ ಇಡ್ತಾನಾಳ ಅವನು.
ಏನು ನಿಮ್ಮ ಅಪ್ಪ ಮಗ ಇಬ್ರು ಅಂಗಿನೇ ಕಳ್ದಿಡಾಕ್ತೀರಿ? ಹಂಡ್ರವಾಡಿ ಪಂಡ್ರವಾಡಿ ಹಾಕೊಂಡ್ ಬಂದಿರಿ ಚಡ್ಡಿ ಅದು.
ಏ, ಇಂತ ಆಡಕ್ ಹೋದಲ್ಲಿ ಕೊಟ್ಟ ಮಂದಿ ಅವು.
ಇಸು ಈ ಸದ್ ಪ್ಯಾಂಟ್ ಕಳೆದ್ರ ಬಚ್ಚಲಿನೇ ಹೋಗುದು ಸೋತಿಂದ.
ಹಾ, ನಾವ್ಯಾಕ ಸೋಲುನು? ನಿಂದ್ ಹೊಲ ಮಾರಿ ಹೋಗೋರ್ ನಾವು.
ನೀ ಸೋಲ್ತಿ ಅನ್ನೋದು ನನಗೆ ಕನ್ಫರ್ಮ್ ಆಗ್ಯದ.
ಕನ್ಫರ್ಮ್ ಏನು ನಿನ್ನ ದಿನ ಇದನ್ನೇ ಆಡ್ತೇವಿ.
ಹಾ, ದಿನ ಇದನ್ನೇ ನಾನು ದಿನ ಇದನ್ನೇ ಮಾಡಿ ದಿಲ್ಲಿಗೆ ಬಂದೀನಿ.
ಆಟ್ ನಂದಿ ಆಯ್ತು, ಆಟ್ ನಂದಿ ಆಯ್ತು, ಆಟ್ ನಂದಿ ಆಯ್ತು.
ನೋಡು, ನನ್ ಮಗ ಗೆದ್ದ, ಮತ್ತ ಸೋಲಿಸ್ತೀನಂತಿ. ಹೊಲ ಏಟೈತ್ ಬರ್ಬಿಡು, 1 ಎಕರೆ ಕಟ್ಬಿಡು ಹೊಳೆ.
ಹೊಲ ಯಾಕೆ ಬರ್ಲಿ?
ಮತ್ತ
ಏನೋ ಒಂದ್ ಹಿಮಾಲ್ ಚೀಟ್ ಅದ್ ಬೇಕಂದ್ರೆ ಹಿಮಾಲ್ ಚೀಟ್ ಇಟ್ಟ ಆಡ್ತೀನಿ.
ನಿಮ್ಮಲ್ಲಿ ಯಾರ್ ತಿತ್ತಾರ?
ಈ ರೇಂಜ್ಗೆ ಆಡ್ತಾನ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಮರೆ. ನಾ ಹನಿಕೆ ಹಾಕಿ ನೋಡಿದ್ರು ಇಸ್ಪೇಟೆಯಲ್ಲಿ ತೋರ್ಸಲಕ್ ತಯಾರಿಲ್ಲ.
ರಾತ್ರಿ ಆಗೋಲ್ಲ ಇದ್ನೇ ಮಾಡ್ತಾನು ಬಿಸ್ನೆಸ್, ಇಬ್ರು ಅದ್ನೇ ಮಾಡ್ತೇವಿ.
ಅಂಗಿ ಚಡ್ಡಿ ಕಳ್ದು ಕಳ್ದು ಅಂಗಿ ಚಡ್ಡಿ ಮೈಮನಿ ಅಂತದ ಅದು ಇವ್ರದ್ದು.
ಹಾ. ಮತ್ತ ನೀವು ಕಳಿತೀರ್ ಕಳೀರಿ.
ಇವ್ರು ಇನ್ನೇನು ಆಟ ಆಡಕ್ ಬಂದ್ರ ಅಂದ್ರೆ ಇಸ್ಪೇಟೆ ಆಡಬಾರ್ದು ಅಂತ ಅನ್ಸಕತ್ತಪ್ಪ ನನಗರಿ.
ಯಾರು ಹೊಲ ಹೋಲಿಲ್ಲ, ಅದಕ್ಕೇನೆ ಕತ್ತಿ ಇದ್ದಿದ್ದ.
ಹೊಲ ಏನ್ ಹೊಕ್ಕಿ, ಮನ್ಯಾಗ ಕೂಳ ಹಾಕುದಿಲ್ಲ. ಹುಡುಗೈತ್ ಬಂದು ಬಾಕಲಿಗೆ ಬಂದು ಗುತ್ತಾರ ಎದಿ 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 ಎದಿ.
ಯಾಕ ಕುಳ ಮತ್ತ ಆಡಕ್ ಎದಕ್ ಬರಾಕತ್ತಿ ಮತ್ತ?
ಸುಮ್ಮ ಆಟೆ 10-20 ರೂಪಾಯಿ 50,000 ಹಿಂಗ್ ಹೊರಗೆ ಇಸ್ಕೊಳ್ಳೋದು, ಆಡಕ್ ಬರೋದು, ಸೋತ್ಗಳನ್ನೇ ಗೆದ್ದೆ ನೋಡು 1 ಲಕ್ಷ ತಿಳ್ಕೊತ ಹೋಗ್ಬಿಡುದು.
ಸೋತ್ರೆ ಗೆದ್ದೆ ಅಂತ್ಯ?
ಹಾ, ಮತ್ತ ಅಲ್ಲಿ ಹಿಡ್ದೆ ಇಲ್ಲಿ ಮಟ ಈ ನಮ್ಗೆ ರೇಂಜ್ ಗವ ಇಟ್ಟಿನಿ ಸುಳ್ಳು ಹೇಳಿ ಹೇಳಿ.
ಮತ್ ಗೆದ್ರ ಹೆಂಗ?
ಗೆದ್ರ ಅವನೇ ಆಗುದಿಲ್ಲ ಅಂದ ಸುಳ್ಳು ಹೇಳಿದೆ, ಗೆದ್ದಿನ ಅಂತ ಹೇಳಿದೆ ಅಂತ ಸೋತಿಂದೆ.
ಹಂಗಾರ ಹೊಲ ಮಾರ್ತೇಳ, ಕಾಗದ ಪತ್ರ ತೊಗೊಂಬಂದ್ಬಿಡು ನಾಳೆಗೆ.
ಇನ್ನ ನನ್ನ ಹೆಸರ್ಲೆ ನಾನು ಏನ್ ಬಿಟ್ಟೇ ಇಲ್ಲ.
ಅಲ್ಲ, ಇಲ್ಲಿ ಇಸ್ಪೇಟ್ ಆಡತ್ತಾರಲ್ಲ ದೋಸ್ತ, ಇಸ್ಪೇಟ್ ಆಡಕ್ ಹೋಗುಂ ಬಾ, ಬರ್ಬರ್.
ಏ ಬ್ಯಾಡ ದೋಸ್ತ, ಪೊಲೀಸ್ರು ಫೋನ್ ಹಚ್ಚನು.
ಪೊಲೀಸರಿಗೆ ಯಾಕೆ ಹಚ್ತಿ? ನಾವೇ ಆಡುನು.
ರೊಕ್ಕ ಬರ್ತಾವ ಅಲ್ಲಿ ಹೋದ್ರ ರೊಕ್ಕ ಬರ್ಲ.
ಹಾ, ಹಚ್ಚಿಡಿ ಪಟ್ಟ ಹಚ್ಚ.
ಹತ್ಲ. ಹಲೋ ರೀ, ಇಲ್ಲಿ ಒಂದಿಟ್ಟು ಇಸ್ವೇಟ್ ಆಡತ್ತಾರ್ರಿ ಪೊಲೀಸ್ರ. ಮತ್ತ ಬರ್ತೀರೇನ್ರಿ? ಹೆಸರು ಹೇಳ್ತೇವ್ರಿ, ಮತ್ ನೀವ್ ಬರ್ತೀರಂದ್ರ ಇಲ್ಲಿ ಬರ್ತೀರಾ ರೀ? ಇಲ್ಲಿ ಕತ್ತಲ್ದಾಗ ಕಾಣ್ಲಾರ ಅವ್ರ ಅದಾರಲ್ರಿ ಕರಿಯಪ್ಪ ಅಂತೇಳಿ, ಅವ್ರ ಇದಕ್ ಬರ್ರಿ, ಅವ್ರ ಹುಂಚಿನ ಗಿಡದ ಬಡ್ಡ್ಯಾಗ ಬರ್ರಿ. ಆಯ್ತ್ ಬರ್ರಿ, ಜಲ್ದಿ ಬರ್ರಿ. ಅದ ಹಚ್ಚಿನ ದೋಸ್ತ ಬರ್ತಾರತ್ತ, 5 ನಿಮಿಷ ಆತ.
5 ನಿಮಿಷ ಅಲ್ಲಿ ಡೊಕ್ಕೊಂಡ್ ಕುಂಡ್ರುಂಬಾ ನಾವು.
ಹಾ ಬಾ, ದೊಕ್ಕೊಂಡ್ ಕುಂಡ್ರು ಬಾ.
ಸರ್, ಅವ್ರ ಮುಖ ಆಡೋಣ್ರಿ.
ಏ ಯಾರ್ದು ಸರ್? ಏನ್ ಅವ್ರದ?
ಏನ್ ಮಾತಾಡ್ತೀವೋ? ಯಾರ್ದ ಹಡ್ತಿ ಅವ್ರದಿಲ್ಲ.
ಹಾ.
ಏನು ನೀ ಏನ್ ಮಾತಾಡ್ತಿ?
ಅಯ್ಯ ಏ ನಾ ಏನನ್ನು ಸರ್ ಹಂಗ್ಯಾಕ್ರಿ?
ಹೊರಗ ಅವ್ರ ಮುಕ್ಕಳ್ಯಾಗ ಹಿಂಗ್ ಬಡಗಿನ ಹಾಕೊಂಡಂತಿನ.
ಹಾ ಬರ್ರಿ ಸರ.
ಯಾರು ಇಲ್ಲೇ ಅದಾರ, ಗಪ್ ಕುಂದ್ರಿ, ಗಪ್ ಬರ್ರಿ. ಹಿಂಗ್ ಬಡಗಿಟ್ಕೋರಿ, ಹಿಂಗ್ ಬಡಗಿಟ್ಕೋ. ಏ ಅಪ್ಪುಗಳ ಏನ್ ಮಾಡತ್ತೀರೋ?
ಯಾರು ಹೊಸ್ತಾಗ ಬಂದವ್ರು?
ಏ ನಾವು ಆಡ್ಬೇಕಂತ ಬಂದಿದ್ದೇವು.
ಬರ್ರಿ ಕುಂಬರ ಬರ್ರಿ
ಯಾವ್ರದವ್ರ ನೀವು?
ಬರ್ರಿ ಕುಂದ್ರ ಬರ್ರಿ, ಈ ಕಡೆ ಈ ಕಡೆ ಜಾಗ ಒಂದ್ ಸ್ವಲ್ಪ ಜಾಗ ಬಿಡು.
ಬರ್ರಿ ಬರ್ರಿ.
ಯಾವ್ರದವ್ರ ನೀವು?
ನಾವ್ ಇಲ್ಲಿ ಬಾಗೇರಿ ಅಂತೇಳಿ ಇದ್ರದವ್ರದೇ ಹೋಮರೆ.
ಕರ್ವಿ ಅವ್ರ ಆಳ ಕರ್ವಿ ಅವ್ರ ಅದೇ ಕೂತ್ರ ಕುಂಬರ್ರಿ ಊರ
ಆ
ನಮ್ ಜೋಡಿ ಕಾಯಂ ಬರ್ಬೇಕಪ್ಪ.
ಬರ್ರ.
ಇವತ್ ಬಂದಿರಿ ಯಾವಾಗೂ ನೋಡಿಲ್ಲ.
ಸರ ಬರ್ರಿ ಇವ್ರ ಜೋಡಿ ಕಾಯಂ ಬರ್ರಿ. ಕರಿಯಾರ ತರಗ್ ಸುಳಿ ಮಕ್ಕಳೇ, ನಮ್ ಸರ್ ಬಡಗಿನ ಹಾಕ್ತಾರ ತಡಿ ನಿಮಗ.
ನೋಡೋಣ ಎದಕ್ ಬರ್ತೀವಿ?
ಹಿಡ್ರಿ ಯಾರು ನೀವು? ಏ, ಹಿಡೀರಿ. ಏ,
ಅಲ್ಲಿ ವಡ್ಯಾಗ ಹಾಕಿ ಕಡ್ಯಾಕ.
ಏ ಬಿಡು, ಏ ಏ ಬಿಡು, ಏ ಏ ಬಿಡು, ಏ, ಯಾರು ನೀ?
ಏ ಈ ಏರಿಯಾದ PSI ಏನಿಲ್ಲ, ಏನ್ ಮುಖ ಆಡ್ತಾತ್ತೀರಿ ಇಲ್ಲಿ? ಯಾರು PSI ಹಿಂಗ ಇರ್ತಾರ PSI ಯಾವ ಮಗನ
ಏ ಇವ ಮತ್ತೆ ಇಸ್ಪೇಟ್ ಆಡೋರ್ಗೆ ಬ್ಯಾಂಡ್ ಡ್ರೆಸ್ ಹಾಕೊಂಡ್ ಬಂದ್ ಹಿಡಿಬೇಕ ನಿಮ್ಮನ?
ಹೇಳು ನೀನ ಇವಂಗ.
ಏ ನಿಮ್ಮ ಪೊಲೀಸ್ ಡ್ರೆಸ್ ಹಾಕೊಂಡ್ ಬಂದ್ರ ಕಡ್ಯಾಕ ಆಗಲ್ಲ ನಮ್ಮ ಮಕ್ಕಳ. ನಾಟಕ ತೆಗ್ದಾರ ಇವ್ರು.
ಅಲ್ಲ, ಇದು
ಅಲ್ಲ ಇವ್ರು ಸರ, ಏ ಸರ,
ಯಾರು ಗೊತ್ತಿಲ್ಲ ಏನ್ ಬರ್ಚಿ ಮಕ್ಳ ಮಾಡಿದ್ರ ಹಾಳ್ ಮಾಡಕ್ ನಿಂತಿರ್ಲ.
ಏ ಸರ,
ಏ ಬಿಡು, ಏ ಪೊಲೀಸ ಜೇಕೆ ನೋಡ್ ನಿನ್ ಮ್ಯಾಗ.
ಹೊಲ ಹಿಡ್ದೇವ್ರಿ ಸಾಹೇಬ್ರ. ಏನ್ ಹೊಲ ಹಿಡಿತೀರಿ?
ಹೊಲ ಇದು ನಮ್ದೇ ರೀ, ಹಿಡ್ದೇವ್ ಆಡಿ ಹಿಡ್ದೇವ್ರಿ.
ಆ ಹಿಡಿತೀರೋ ಅಲ್ಲಿ ನಮ್ಗೆ ಇದು ಬರತ್ತಾವ ಅಲ್ಲಿ ಕಂಪ್ಲೇಂಟ್.
ಓ.
ಎಲ್ಲಿ ಬಂದವ್ರಿ? ಯಾರ್ ಕೊಟ್ಟಾರ್ರಿ? ಅವ್ರ ಹೆಸರು ಯಾರು?
ಅದು ಏನು ಹೇಳಲ್ಲ ಅವ್ರ್ ನಡ್ರಿ ಇವ್ನ.
ಏ ನೋಡಿ ಇವ ಎರಡ್ ಶಾನೆ ಅದಾನ. ಅವ್ರ ಹೆಸರ ಇವ್ ಡೆಟಲ್ ಬರ್ದ್ ಕೊಟ್ಬಿಡಪ್ಪ.
ಏನ್ ಬರ್ತಾನ ಬಂದಿಲ್ಲ.
ಬಂದ ಅವ್ರ. ಹಾ ಹಾ.
ಏ ಅವ ಇನ್ನೊಬ್ಬ ಎಲ್ಲಿ ಹೋದ್?
ಏ ಅವ ಕಡೆ.
ಇಲ್ಲೇ ಅದಾನ ಬರ್ರಿ, ಕೇಳಿಸ್ಕೊಳಕತ್ತಾನ.
ಏ ನಡಿ ಓ ದೋಸ್ತ, ಹೋಗೋಣ.
ಬರ್ರಿ ಬರ್ರಿ. ಬಾ ದಮ್ ಬಾ ನೋಡಿ.
ಏ ನೀ ಎಷ್ಟ್ ಬಾರು.
ಅವನು ಇವ ಯಾವ ಎಲ್ಲಿಯೋ ಬಂದ ಹೊಡಿ. ಬಾ ಬಾ.
ನಡಿ ಓ ಹೋಗು ನಡಿ. ಅವೇನ್ ತಳಗ್ ಬರುದಿಲ್ಲ ಬಿಡುದಿಲ್ಲ.
ಎಲ್ದಿರಿ ಸರ್ ಇಲ್ಲಿ? ಎತ್ತಿ ಮುಖ ಆಡತ್ತಾರ್ರಿ.